ನಿರೀಕ್ಷೆಯ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನ ಹೃತ್ಪೂರ್ವಕವಾಗಿ ಆಹ್ವಾನಿಸ್ತೇನೆ. ಪ್ರಿಯರೇ, ಯಥಾ ಪ್ರಕಾರ ಇವತ್ತು ಕೂಡ ದೇವರ ವಾಕ್ಯವನ್ನು ನಾವು ಧ್ಯಾನಿಸೋಣ. ಇಂದಿನ ವಾಕ್ಯ ಯೋಹಾನನ್ ಬರೆದ ಸುವಾರ್ತೆ 6ನೇ ಅಧ್ಯಾಯ 68ನೇ ವಚನ. ಪೇತ್ರನು ಹೇಳುವಂಥ ಮಾತಾಗಿದೆ, ಸ್ವಾಮಿ, ನಿನ್ನನ್ನು ಬಿಟ್ಟು ನಾವು ಇನ್ನಾರ ಬಳಿಗೆ ಹೋಗೋಣ? ನಿನ್ನಲ್ಲಿ ನಿತ್ಯ ಜೀವವನ್ನು ಉಂಟು ಮಾಡುವ ವಾಕ್ಯಗಳುಂಟು. ನೀನು ದೇವರು ಪ್ರತಿಷ್ಠಿಸಿದವನೇ ಎಂದು ನಾವು ನಂಬಿದ್ದೇವೆ ಮತ್ತು ತಿಳಿದಿದ್ದೇವೆ ಅಂದನು. ಪ್ರಿಯರೇ, ಆಗಿನ ಕಾಲದಲ್ಲಿ ಯೇಸುಸ್ವಾಮಿ ಹಿಂದೆ ಅನೇಕ ಶಿಷ್ಯರಿದ್ದರು. ನೂರಾರು ಶಿಷ್ಯರು ಆತನ ಹಿಂದೆ ಹೋಗ್ತಾ ಇದ್ರು. ಒಂದೊಂದು ಉದ್ದೇಶದಿಂದ ಅವರು ಯೇಸುವಿನ ಹಿಂದೆ ಹೋಗ್ತಾ ಇದ್ರು. ಒಂದು ಅದ್ಭುತ ಕಾರ್ಯಗಳು ನೋಡೋದಕ್ಕೆ, ಆತನು ಹೇಳುವಂಥ ವೇದವಾಕ್ಯವನ್ನು ಕೇಳೋದಕ್ಕೆ ಮತ್ತು ಆತನಲ್ಲಿರುವಂಥ ಅನೇಕ ಪವಾಡಗಳನ್ನು ನೋಡೋದಕ್ಕೆ ಅವರು ಹೋಗ್ತಾ ಇದ್ರು. ಆದರೆ ಈ ಒಂದು 12 ಶಿಷ್ಯರಲ್ಲಿ ಪೇತ್ರನು ಕೂಡ ಒಬ್ಬನಾಗಿದ್ದ. ಅನೇಕ ಜನರು ಯೇಸು ಸ್ವಾಮಿ ಹೇಳುವಂಥ ವಿಷಯಗಳು ಅವರಿಗೆ ಆತ್ಮೀಯವಾಗಿ ತಿಳಿಯದೆ ಅವರು ಅನೇಕ ಜನರು ಹಿಂಜರಿದರು. ಅದು 66ನೇ ವಚನದಲ್ಲಿ ನಾವು ನೋಡ್ತಾ ಇದ್ದೇವೆ. ಅಂದಿನಿಂದ ಆತನ ಶಿಷ್ಯರಲ್ಲಿ ಅನೇಕರು ಹಿಂಜರಿದು ಆತನು ಕೂಡ ಸಂಚಾರ ಮಾಡುವುದನ್ನು ಬಿಟ್ಟರು. ಆ ಸಮಯದಲ್ಲಿ ಯೇಸುಸ್ವಾಮಿ ತನ್ನ 12 ಶಿಷ್ಯರಿಗೆ ಕೇಳ್ತಾನೆ, ನೀವು ಹೋಗ್ಬೇಕಂದಿದ್ದೀರಾ ಅಂತ ಕೇಳಿದಾಗ ಇಲ್ಲಿ ಪೇತ್ರನ್ ಹೇಳ್ತಾನೆ, ಸ್ವಾಮಿ, ನಿನ್ನನ್ನು ಬಿಟ್ಟು ಇನ್ನು ಯಾರ ಬಳಿಗೆ ಹೋಗೋಣ? ನಿನ್ನಲ್ಲಿ ನಿತ್ಯ ಜೀವವನ್ನು ಉಂಟು ಮಾಡುವ ವಾಕ್ಯಗಳುಂಟು. ಬಹಳ ಸ್ಪಷ್ಟವಾಗಿ ಪೇತ್ರನು ಯೇಸುವಿನ ವಿಷಯ, ಆತನ ವಾಕ್ಯ ಹೇಳುವಂಥ ವಿಷಯ ತಿಳಿದುಕೊಂಡಿದ್ದಾನೆ. ಹಾಗಾದರೆ ಪ್ರಿಯರೇ, ಯೇಸು ಸ್ವಾಮಿ ಶಿಲುಬೆಯಲ್ಲಿ ನಮ್ಮ ಪಾಪಗಳಿಗೋಸ್ಕರ ಆತನು ಗಾಯ ಹೊಂದಿ ಆತನು ನರಳುತ್ತಾ ಆತನು ಪ್ರಾಣ ಬಿಡ್ತಾನೆ ಅನ್ನುವಂಥ ದೃಶ್ಯ ಆತನಿಗೆ ಗೊತ್ತಿರಲಿಲ್ಲ. ಯೇಸು ಸ್ವಾಮಿ ಆತನು ನಮಗೋಸ್ಕರ ಸತ್ತು ಸಮಾಧಿಯಾಗಿ ಮತ್ತೆ ಬರ್ತಾನೆ ಅನ್ನುವಂಥ ವಿಷಯ ಕೂಡ ಪೇತ್ರನಿಗೆ ಗೊತ್ತಿರಲಿಲ್ಲ. ಆದರೆ ಆತನು ಯೇಸು ಸ್ವಾಮಿಗೆ ಹೇಳ್ತಾನೆ, ಸ್ವಾಮಿ, ನಿನ್ನ ಪ್ರಾಣ ಹೋದರೂ ಕೂಡ ನಾನು ನಿನ್ನನ್ನು ಬಿಡಲ್ಲ ಅನ್ನುವಂಥ ಪೇತ್ರನು 3 ಸಾರಿ ಯೇಸು ಸ್ವಾಮಿ ಶಿಲುಬೆಗೆ ಹಾಕುವಂಥ ಸಮಯದಲ್ಲಿ ಯೇಸುವನ್ನು ನಾನು ಅರಿಯನೆಂಬುದಾಗಿ ಹೇಳಿದ. ಈ ವಾಕ್ಯಕ್ಕೂ ಆ ಒಂದು ಜೀವಿತಕ್ಕೂ ಬಹಳ ಕಾಂಟ್ರಡಿಕ್ಷನ್ ಅನಿಸ್ತದೆ. ಯಾಕೆಂತಂದರೆ ನಾವು ಕೂಡ ಸುಖವಾಗಿರುವಾಗ, ಎಲ್ಲವೂ ಚೆನ್ನಾಗಿ ನಡೆಯುವಾಗ ನಮ್ಮ ನಂಬಿಕೆ ಭಾಳ ದೃಢವಾಗಿರ್ತದೆ. ಕಷ್ಟಗಳು ಬಂದಾಗ, ಹಿಂಸೆ ಬಂದಾಗ, ಕ್ರಿಸ್ತ ಯೇಸು ಸ್ವಾಮಿ ನಂಬಿದ್ದಕ್ಕೆ ನಿಮಗೆ ಹಿಂಸೆ ಆಗುವಾಗ ಅದು ನಂಬಿಕೆ ಒಂದು ಪ್ರಶ್ನೆ ಆಗಿಬಿಡುತ್ತೆ. ಅದೇ ಇಲ್ಲಿ ಪೇತ್ರನ್ ಕೂಡ ಜರುಗಿದ್ದು ಅಂತ ನಾವು ನೋಡ್ತಾ ಇದ್ದೇವೆ. ಆದರೆ ಯೇಸು ಸ್ವಾಮಿ ಆತನನ್ನು ಮತ್ತೆ ತಿರುಗಿ ಆತನು ಪುನರುತ್ಥಾನ ಆಗಿ ಪೇತ್ರನನ್ನು ದರ್ಶಿಸಿದಾಗ ಪೇತ್ರನ ಒಂದು ನಂಬಿಕೆ ಬಲವಾದ ಸಾಕ್ಷಿಯಾಯಿತು. ಆತನು ಹತಸಾಕ್ಷಿಯಾಗಿದ್ದನು ಎಂಬುದಾಗಿ ನಾವು ನೋಡಿದೆ. ವಯಸ್ಸಾದ ಮೇಲೆ ಪೇತ್ರನು ಆತನಿಗೆ ಶಿಲುಬೆಗೆ ಹಾಕಲು ತೆಗೆದುಕೊಂಡು ಹೋದರು. ಆದರೆ ಪೇತ್ರನು ಹೇಳ್ತಾನೆ, ಅಯ್ಯೋ, ನಾನು ಯೇಸು ಕ್ರಿಸ್ತನ ಹಾಗೆ ನನ್ನನ್ನು ಶಿಲುಬೆಗೆ ಹಾಕುವಂಥ ನನಗೆ ಯೋಗ್ಯನಲ್ಲ, ನನ್ನನ್ನು ತಲೆ ಕೆಳಗೆ ಮಾಡಿ ಕಾಲ್ ಮೇಲ್ ಮಾಡಿ ನನ್ನ ಶಿಲುಬೆಗೆ ಹಾಕಿ ಅಂತ ಹೇಳಿದರು. ಎಂಥ ಒಂದು ದೊಡ್ಡ ನಿರೀಕ್ಷೆ ಪ್ರಿಯರೇ. ಯೇಸುಸ್ವಾಮಿ ಜೀವಂತವಾಗಿರುವಾಗ ಪೇತ್ರನು ಹೇಳಿದಂಥ ಮಾತು ಅದು ಸತ್ತು ಪುನರುತ್ಥಾನ ಆದಮೇಲೆ ಅದು ಸ್ಪಷ್ಟವಾಗಿ ಆತನ ಜೀವನದಲ್ಲಿ ನೆರವೇರಿತು ಎಂಬುದಾಗಿ ನಾವು ನೋಡ್ತೇವೆ. ಪ್ರಿಯರೇ, ಯೇಸುಸ್ವಾಮಿ ನಿಜವಾಗಿ ಜೀವಂತವಾಗಿದ್ದಾರೆ. ನೀವು ನಾನು ನಂಬಿದಂಥ ಆ ಕರ್ತನು ನಮ್ಮನ್ನು ಎಂದಿಗೂ ಕೈ ಬಿಡನು. ಆತ ನಮ್ಮ ಜೊತೆಯಲ್ಲೇ ಇರುವಂಥ ದೇವರಾಗಿದ್ದಾನೆ. ಪ್ರಿಯರೇ, ನಾವು ಪ್ರಾರ್ಥನೆ ಮಾಡೋಣ. ಪೇತ್ರನಲ್ಲಿರುವಂಥ ಈ ಒಂದು ನಂಬಿಕೆ, ನಿತ್ಯ ಜೀವದ ಆಶ್ವಾಸನೆ ನಮಗೂ ಕೂಡ ಇರುವಂತೆ ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡೋ ನಮ್ಮ ಪರಲೋಕ ತಂದೆ, ಸಾವಿರಾರು ಜನರು ನಿನ್ನ ಹಿಂದೆ ಶಿಷ್ಯರಾಗಿ ಬರುವಾಗ ಕರ್ತನೆ, ನೀನು ಯಾರೆಂಬುದನ್ನು ಪೇತ್ರನು ತಿಳಿದುಕೊಂಡನು. ನಿತ್ಯ ಜೀವವನ್ನುಂಟು ಮಾಡುವ ವಾಕ್ಯ ನಿನ್ನಲ್ಲಿದೆ, ನಾವು ಎಲ್ಲಿ ಹೋಗೋಣ ಎಂಬುದಾಗಿ ಕೇಳ್ತಾ ಇದ್ದಾನೆ ಪೇತ್ರನು. ಪರಿಶುದ್ಧ ತಂದೆ, ಈಗಲೂ ಕೂಡ ಕರ್ತನೆ, ನಿನ್ನ ಬಿಟ್ಟರೆ ನಮಗೆ ನಿತ್ಯ ಜೀವ ಕೊಡುವಂಥ ಯಾವ ಒಂದು ಮಾರ್ಗವೂ ಇಲ್ಲ ಸ್ವಾಮಿ. ಕರ್ತನೆಯನ್ನು ಈ ಕಾರ್ಯಕ್ರಮವನ್ನು ಕೇಳುವಂಥ ನೋಡುವಂಥ ನನ್ನ ಸಹೋದರ ಸಹೋದರಿಯರನ್ನು ನೀನು ಆಶೀರ್ವಾದ ಮಾಡು ಸ್ವಾಮಿ. ಅವರ ನಂಬಿಕೆಯನ್ನು ದೃಢಪಡಿಸು ಸ್ವಾಮಿ. ನಿನ್ನ ಆತ್ಮನ ಬಲದಲ್ಲಿ ಅವರನ್ನು ತುಂಬಿಸಿ ನಡೆಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇನೆ ತಂದೆ, ಆಮೇನ್.